ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಕೆಲವೊಂದು ಪ್ರಮುಖ ವಿಚಾರನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಮಗೆ ಫಸ್ಟ್ ಬರೋದೇ ನಮ್ಮ ಜೀವನಗಳಲ್ಲಿ ದುಡ್ಡು ಹೆಂಗೆ ಸಂಪಾದನೆ ಮಾಡೋದು, ದುಡ್ಡು ಹೆಂಗೆ ಕೂಡಿ ಇಡುವಂಥದ್ದು, ನಮ್ಮ ಜೀವನಗಳಲ್ಲಿ ಅಭಿವೃದ್ಧಿ ಹೆಂಗಾಗೋದು ಹಣಕಾಸಿನ ವಿಚಾರದಲ್ಲಿ ಅಂತ ಎಷ್ಟೊಂದು ಜನಕ್ಕೆ ತುಂಬ ಆಸೆ ಇರುತ್ತೆ. ಜೀವನಗಳಲ್ಲಿ ದುಡ್ಡು ಮಾಡಬೇಕು, ನನ್ನ ಹತ್ರ ದುಡ್ಡು ಸಂಪತ್ತು ಯಾವಾಗಲೂ ನಮ್ಮ ಮನೆಯಲ್ಲಿ ನೆಲೆಸಿರ್ಬೇಕು, ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸದಾ ಕಾಲ ಇರಬೇಕು ಅಂತ. ಇದು ಯಾವ ರೀತಿ ಅದು ಮಾಡಿದ್ರೆ ನಮ್ಮ ಜೀವನಗಳಲ್ಲಿ ಸದಾ ಕಾಲ ನಮ್ಮ ಮನೆಯಲ್ಲಿ ಲಕ್ಷ್ಮಿ ದೇವಿ ಉಳಿತಾಳೆ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನಾಂಕ ತಿಳ್ಕೊಳ್ಳೋಣ. ದಿನಾಂಕ ಬಂದು 16-8-2024ರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇರುತ್ತೆ. ಈ ದಿನ ನಾವು ಯಾವ ಮುಹೂರ್ತ ಆಯ್ಕೆ ಮಾಡ್ಕೋಬೇಕು ಅನ್ನೋದಾದ್ರೆ ನೋಡಿ, ಸಿಂಹ ಲಗ್ನ ಬೆಳಗಿನ ಜಾವ 6:20ರಿಂದ 8:20 ತನಕ ನೀವು ಪೂಜೆಯನ್ನ ಮಾಡ್ಬೋದು. ಎರಡನೇದು ವೃಶ್ಚಿಕ ಲಗ್ನ 12:20 ಮಧ್ಯಾಹ್ನದಿಂದ 2:30 ತನಕನೂ ಇರುತ್ತೆ. ಮೂರನೇದಾಗಿ ಕುಂಭ ಲಗ್ನದಲ್ಲಿ ಸಂಜೆ 6:35ರಿಂದ 8:20 ತನಕ ಇರುತ್ತೆ. ಈ ಮೂರು ಲಗ್ನದಲ್ಲಿ ನೀವು ಯಾವ್ದಾದ್ರು ಆಯ್ಕೆ ಮಾಡಿಕೊಂಡು ನೀವು ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡುವಂಥದ್ದು, ಅಥವಾ ಕಳಸ ಇಡಲ್ಲ ನಾವು ಅನ್ನೋದಾದ್ರೆ ಫೋಟೋಗೆ ಪೂಜೆ ಮಾಡುವಂಥದ್ದು, ಮಂತ್ರ ಪಠನೆ ಮಾಡುವಂಥದ್ದು ಈ ಲಗ್ನಗಳಲ್ಲಿ ತುಂಬ ಶ್ರೇಯಸ್ಕರ ಇರುತ್ತೆ. ಆದಷ್ಟು ಈ ಟೈಮಿಂಗ್ಸ್ನ ಫಾಲೋ ಅಪ್ ಮಾಡಿ. ನೀವು ಬೇರೆ ಟೈಮಿಂಗ್ಸಲ್ಲಿ ಮಾಡ್ತೀನಿ ಅಂದರೆ ಪಾಸಿಟಿವ್ನೆಸ್ ಇರುತ್ತೆ, ಬಟ್ ತುಂಬ ಪಾಸಿಟಿವ್ನೆಸ್ ನಿಮ್ಗೆ ಮಾಡಿದ್ದು ಕಾರ್ಯ ಅದು ಸಕ್ಸಸ್ ಆಗಬೇಕು, ಶ್ರೇಯಸ್ಸು ಸಿಗಬೇಕು ಜೀವನಗಳಲ್ಲಿ ಅಂದರೆ ಈ ಟೈಮಿಂಗ್ಸ್ನ ಸ್ವಲ್ಪ ಫಾಲೋ ಅಪ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ನಾವು ಯಾವುದೇ ಒಂದು ವಿಚಾರ ನಾವು ದೇವ್ರ ಹತ್ರ ಕೇಳ್ಕೋಬೇಕು ಅಂದರೆ ನಮ್ಮ ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ನಾವು ಯಾವ ವಿಚಾರಕ್ಕೆ ದೇವ್ರನ್ನ ಕೇಳ್ತಾ ಇದ್ದೀವಿ ಮತ್ತೆ ನಮಗೆ ಏನು ಅವಶ್ಯಕತೆ ಇದೆ ಅಂತ. ನಾನು ಈಗ ಒಂದು 8 ಸಾಲಿನಲ್ಲಿ ಬರ್ದಿದ್ದೀನಿ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಹಣಕಾಸಿನ ವಿಚಾರ ಸಮಸ್ಯೆ ಇದ್ದೇ ಇರುತ್ತೆ. ಆಹಾರ ನಮ್ಮ ಜೀವನಗಳಲ್ಲಿ ಯಾವಾಗಲೂ ನಮ್ಮ ಮನೆಯಲ್ಲಿ ಊಟಕ್ಕೆ ಸಮಸ್ಯೆ ಇರಬಾರ್ದು ಅಂತ ಎಷ್ಟೊಂದು ಜನಕ್ಕೆ ಅನ್ಕೊಂಡಿರ್ತಾರೆ. ದುಡ್ಡಿಲ್ದರೂ ಪರವಾಗಿಲ್ಲ, ಊಟಕ್ಕೆ ಸಮಸ್ಯೆ ಇಲ್ಲಪ್ಪ ಅಂತ ಹೇಳ್ತಿರ್ತಾರೆ. ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಸುಮಾರು ಜನ ಬಯಕೆ ಇರುತ್ತೆ. ಸಂಪತ್ತು ಮತ್ತು ಆಸ್ತಿ, ವಿಪರೀತವಾದ ಸಂಪತ್ತು, ನಮಗೆ ಪ್ರಾಪರ್ಟಿ ಬರಬೇಕು, ಪಿತ್ರಾರ್ಜಿತ ಆಸ್ತಿ ಬರಬೇಕು ಅನ್ನೋದು ಎಷ್ಟೊಂದು ಜನಕ್ಕೆ ಆಸೆ ಇರುತ್ತೆ. ಮತ್ತು ಸಂತಾನ ಭಾಗ್ಯ, ಸಂತಾನ ಇರಲ್ಲ, ಎಷ್ಟೊಂದು ಜನ ತುಂಬಾನೇ ಕಷ್ಟಪಡ್ತಿರ್ತಾರೆ. ಮದುವೆ ಆಗಿ 5 ವರ್ಷ 10 ವರ್ಷ ಆಗಿರಲ್ಲ, ಸಂತಾನ ಪ್ರಾಪ್ತಿಗೂ ಇಲ್ಲಿ ಸಿಗೋ ಭಾಗ್ಯ ಇರುತ್ತೆ. ಗಂಡನ ದೀರ್ಘಾಯುಷು, ಇದು ಗಂಡನ ದೀರ್ಘಾಯುಷು ಅಂತ ಬರ್ದಿದ್ದೀನಿ. ಇದು ಯಾವುದೇ ವ್ಯಕ್ತಿಯ ದೀರ್ಘಾಯುಷ್ಯ, ಹೆಂಡತಿ ದೀರ್ಘಾಯುಷ್ಯ ಆಗಿರ್ಬೋದು, ಮಕ್ಕಳು ದೀರ್ಘಾಯುಷ್ಯ ಆಗಿರ್ಬೋದು, ನೀವು ಮಾಡುವಂಥ ವ್ರತದಿಂದ ದೀರ್ಘಾಯುಷ್ಯ ಪ್ರತಿಯೊಬ್ಬರಿಗೂ ಸಿಗೋ ಭಾಗ್ಯ ಇರುತ್ತೆ. ಮತ್ತು ಧೈರ್ಯ ಮತ್ತು ಅಧಿಕಾರ, ನೀವು ಮಾಡುವಂಥ ಕೆಲಸದಲ್ಲಿ ಧೈರ್ಯ ಬೇಕಾಗುತ್ತೆ ಮತ್ತು ಅಧಿಕಾರ, ನೀವು ಅಧಿಕಾರದಲ್ಲಿ ಇದ್ದೀವಿ ಅಂದ್ರೆ ತುಂಬಾ ಧೈರ್ಯದಲ್ಲಿ ಫೇಸ್ ಮಾಡಬೇಕಾಗುತ್ತೆ. ಮತ್ತು ಸಾಲಗಳಿಂದ ಮುಕ್ತಿ, ನಿಮಗೆ ತುಂಬಾ ಯಾವುದೋ ಒಂದು ಸಮಸ್ಯೆಗೆ ಸಿಗಾಕೊಂಡು ಸಾಲ ಮಾಡೇ ಮಾಡಿರ್ತಾನೆ ಪ್ರತಿಯೊಬ್ಬ ಮನುಷ್ಯನು, ಬ್ಯಾಂಕಲ್ಲಾಗಲಿ ಅಥವಾ ಕೈ ಸಾಲ ಯಾರಿಂದ ಆಗಲಿ ಸಾಲ ಮಾಡೇ ಮಾಡಿರ್ತಾರೆ. ಇಷ್ಟುವೇ ಪ್ರತಿಯೊಬ್ಬ ಮನುಷ್ಯನಿಗೂ ಏನಾದ್ರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಹಣಕಾಸು ಇರ್ಬೋದು, ಆರೋಗ್ಯ ಇರ್ಬೋದು, ಸಂತಾನ ಇರ್ಬೋದು. ಇದನ್ನ ಸಂಕಲ್ಪ ಮಾಡ್ಕೋಬೇಕು. ನಾವು ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೋಬೇಕು ದೇವ್ರ ಹತ್ರ, ಈ ಒಂದು ವರ್ಷದಲ್ಲಿ ನೆಕ್ಸ್ಟ್ ಹಬ್ಬ ಬರೋ ಅಷ್ಟರಲ್ಲಿ ನನಗೆ ಈ ಭಾಗ್ಯ ಆಗಿರ್ಬೇಕು, ಸಂತಾನ ಭಾಗ್ಯ ಆಗಿರ್ಬೇಕು, ಹಣಕಾಸಿನಲ್ಲಿ ವೃದ್ಧಿ ಆಗ್ಬೇಕು. ಅಥವಾ ಈಗ ಎಲ್ಲಾನು ಕೇಳ್ಕೊಂಡ್ರೆ ನಿಮ್ಗೆ ಫುಲ್ಫಿಲ್ಮೆಂಟ್ ಆಗಲ್ಲ. ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ ನೀವು. ನಮ್ಗೆ ಆರೋಗ್ಯ ಚೆನ್ನಾಗಾಗ್ಬೇಕಾಗತ್ತೆ, ಈ ಒಂದು ವರ್ಷದಲ್ಲಿ ನನ್ನ ಆರೋಗ್ಯ ಏನು ಸಮಸ್ಯೆ ಇದೆ ಅದರಿಂದ ಹೊರಗೆ ಬಂದು ನೆಮ್ಮದಿ ಜೀವನ ಆಗ್ಬೇಕಾಗತ್ತೆ. ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡ್ಕೋಬಹುದು, ಒಂದು ಅಥವಾ ಎರಡನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೆ ಫಲ ನಿಮ್ಗೆ ಗೊತ್ತಾಗುತ್ತೆ ಅದು ನಮ್ಗೆ ಸಿಕ್ಕಿದ್ಯೋ ಇಲ್ವೋ ಅಂತ. ಇದಿಷ್ಟು ನೀವು ಮಾಡುವಂತ 8 ಇದರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಇನ್ನ ನೆಕ್ಸ್ಟ್ ನಾವು ನೋಡೋದಾದ್ರೆ ವರಮಹಾಲಕ್ಷ್ಮಿ ಹಬ್ಬ ಎಷ್ಟೊಂದು ಜನ ಕಳಶ ಸ್ಥಾಪನೆ ಇಟ್ಟು ಪೂಜೆ ಮಾಡ್ತಾರೆ ಅಥವಾ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಕೆಲವೊಬ್ರು ಮನೆಗಳಲ್ಲಿ ಫೋಟೋ ಇಟ್ಟೆ ಪೂಜೆ ಮಾಡ್ತಾರೆ, ಇನ್ನ ಕೆಲವೊಬ್ರು ಮನೆಯಲ್ಲಿ ಕಳಶ ಇಟ್ಟು ಪೂಜೆ ಮಾಡುವಂಥದ್ದು. ಕಳಶ ಇಡಬೇಕಾದ್ರೆ ಕೆಲವೊಂದು ಪ್ರೊಸೀಜರ್ ಈಗ ಆಲ್ರೆಡಿ ನೀವು ಫಾಲೋ ಮಾಡ್ತಿರ್ತೀರಾ, ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಿರ್ತೀರಾ. ಅದ್ರ ಜೊತೆ ಇದೊಂದು ಸ್ವಲ್ಪ ಆ್ಯಡ್ ಅಪ್ ಆಗಲಿ, ನೀವೇನಾದ್ರು ಬಿಟ್ಟಿದ್ರೆ ಕರೆಕ್ಷನ್ಸ್ ಮಾಡ್ಕೊಳ್ಳಿ. ನೋಡಿ, ಕಳಶ ಸ್ಥಾಪನೆಗಿಂತ ಮುಂಚೆ ಫಸ್ಟು ರಂಗೋಲಿ ಹಾಕ್ತಾರೆ. ರಂಗೋಲಿ ಅಕ್ಕಿ ಹಿಟ್ಟಿಂದ ಹಾಕಿ. ನೀವು ರಂಗೋಲಿ ಈಗ ಮಾರ್ಕೆಟಲ್ಲಿ ಸಿಗುತ್ತೆ, ಆ ಹಿಟ್ಟಲ್ಲಿ ಹಾಕೋಕ್ಕಿಂತ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕೋದ್ರಿಂದ ತುಂಬ ಶ್ರೇಯಸ್ಕರ ಇರುತ್ತೆ, ಅಭಿವೃದ್ಧಿ ಇರುತ್ತೆ. ರಂಗೋಲಿ ಹಾಕಿದ್ಮೇಲೆ ನೀವೆಲ್ಲ ಪ್ಲೇಟ್ ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕುವಂಥದ್ದು. ಅಕ್ಕಿ ನೀವು ಪ್ಲೇಟಲ್ಲಾದ್ರೂ ಹಾಕಿ ಅಥವಾ ಬಾಳೆ ಎಲ್ಲಾದ್ರೂ ಹಾಕಿ. ಫಸ್ಟು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿ, ಅದ್ರ ಮೇಲೆ ಬಾಳೆ ಎಲೆ ಹಾಕಿ. ನೆಕ್ಸ್ಟು ಕಳಸ ಸ್ಥಾಪನೆ. ಈ ಕಳಸ ಸ್ಥಾಪನೆಯಲ್ಲಿ ನೀವು ಅದ್ರೊಳಗಡೆ ಇಂಗ್ರೀಡಿಯೆಂಟ್ಸ್ ಏನೇನು ಅಂಶ ಹಾಕ್ಬೇಕು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ನೀರು ಮುಕ್ಕಾಲ್ ಭಾಗ ಹಾಕ್ಬೇಕಾಗತ್ತೆ, ಫುಲ್ ಹಾಕ್ಬಾರ್ದು. ಒಬ್ರು ಫುಲ್ ತುಂಬಿಸ್ಬಿಡ್ತಾರೆ, ಫುಲ್ ಬೇಡ, ಅರ್ಧನೂ ಬೇಡ, ಮುಕ್ಕಾಲ್ ಭಾಗ ನೀರು ತುಂಬಿಸ್ಬೇಕಾಗತ್ತೆ. ಆ ನೀವು ಇಟ್ಟಿರುವಂತ ಕಳಸದಲ್ಲಿ ಈ ಸ್ವಸ್ತಿಕ್ ಚಿಹ್ನೆ ಬರೆಯೋದು ಮರಿಬೇಡಿ, ತುಂಬಾ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಸ್ವಸ್ತಿಕ್ ಚಿಹ್ನೆ ಬರೀರಿ. ಫಸ್ಟು ನೀರು ಹಾಕೋದು ಮುಕ್ಕಾಲ್ ಭಾಗ. ನೆಕ್ಸ್ಟು ಒಂದಿಡಿ ಒಂದಿಡಿ ಅಕ್ಕಿ, ಮತ್ತೆ ಒಂದು ಚಿಟುಕು ಬೆಲ್ಲ ಪೀಸು, ಮತ್ತೆ ಡ್ರೈ ಫ್ರೂಟ್ಸು ಗೋಡಂಬಿ, ದ್ರಾಕ್ಷಿ ಹಾಕುವಂಥದ್ದು. ಮತ್ತೆ ನಿಮ್ಮ ಮನೇಲಿ ಏನಾದರೂ ಲಕ್ಷ್ಮಿ ಕಾಯಿನ್ ಇದ್ರೆ ಹಾಕಿ. ಮತ್ತೆ 1 ರೂಪಾಯಿ ನಾಣ್ಯ, ಒಂದು 3 1 ರೂಪಾಯಿ ನಾಣ್ಯನೂ ಒಳಗಾಕಿ, ಏಲಕ್ಕಿ ಮತ್ತೆ ಅರಿಶಿನ ಕೊಂಬು ಹಾಕಿ. ಇದನ್ನೆಲ್ಲ ಹಾಕಿ ನೀವು ಪೂಜೆಗೆ ಸ್ಟಾರ್ಟ್ ಮಾಡೋದ್ರಿಂದ ತುಂಬ ಪಾಸಿಟಿವ್ ವೈಬ್ಸು ತುಂಬಾನೇ ಇರುತ್ತೆ. ಇದು ನೀವು ಆಲ್ಮೋಸ್ಟ್ ಇದೆಲ್ಲ ಬೇಸಿಕ್ ಸ್ಟೆಪ್ ನೀವು ಮಾಡ್ತಾ ಇರ್ತೀರಾ. ಇದೇನಾದ್ರು ಒಂದು ಮಿಸ್ ಆಗಿದ್ರೆ ಈ ವರ್ಷದಿಂದ ಇದನ್ನ ಹಾಕಿ. ನೆಕ್ಸ್ಟು ಇದನ್ನೆಲ್ಲ ಪೂಜೆ ಆಗಿ ಎಷ್ಟೊಂದು ಜನ ಮಾರನೆಗೆ ಇದನ್ನ ಏನು ಮಾಡಬೇಕು ಗುರುಗಳೇ ಅಂತ ಕೇಳ್ತಾರೆ. ಏನೂ ಇಲ್ಲ, ನೀವು ಇದನ್ನ ಯಾವ್ದಾದ್ರು ಒಂದು ತೆಂಗಿನ ಮರನೋ ಅರಳಿ ಮರಕ್ಕೋ ಈ ನೀರನ್ನ ಹಾಕುವಂಥದ್ದು. ಆದ್ರೆ ನೀವು ಹಾಕಿರುವಂಥ ಲಕ್ಷ್ಮಿ ಕಾಯಿನ್ನ ತೆಗ್ದು ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ಮತ್ತೆ 1 ರೂಪಾಯಿ ಕಾಯಿನ್ನ 3 ಹಾಕಿರ್ತೀರ, ಒಂದೊಂದು ರೂಪಾಯಿ ನಾಣ್ಯ 3, ಇದನ್ನು ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ಇದನ್ನ ಯೂಸ್ ಮಾಡಿ ಒಂದು 11 ದಿವಸ ಆದ್ಮೇಲೆ ಇದನ್ನ ಯೂಸ್ ಮಾಡಿ. ಇನ್ನು ಮಿಕ್ಕಿರುವಂಥ ಅರಿಶಿನ ಕೊಂಬು, ಏಲಕ್ಕಿ, ಡ್ರೈ ಫ್ರೂಟ್ಸು ಮತ್ತೆ ಅಕ್ಕಿ, ನೀರು, ಬೆಲ್ಲ ಎಲ್ಲ ಅಲ್ಲೇ ಇರಲಿ. ಇದನ್ನ ನೀವು ಮಾರನೆಗೆ ಯಾವ್ದಾದ್ರು ಒಂದು ಮರದ ಕೆಳಗಡೆ ಹಾಕೋದ್ರಿಂದ, ಅದರಲ್ಲೂ ಅರಳಿ ಮರ, ತೆಂಗಿನ ಮರ ಇಂಥ ಜಾಗದಲ್ಲಿ ಹಾಕೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸು ನಿಮಗೆ ತುಂಬಾನೇ ಸಿಗುತ್ತೆ. ನೆಕ್ಸ್ಟು ಇದು ಮಾಡಬೇಕಾದ್ರೆ ನೀವು ಎಲ್ಲ ಮಂತ್ರ ಪಠಣೆ ಮಾಡೇ ಮಾಡ್ತೀರಾ. ಅದ್ರ ಜೊತೆ ಈ ಮಂತ್ರ ಪಠಣೆ ಮಾಡೋದ್ರಿಂದ ತುಂಬಾ ಶ್ರೇಯಸ್ಕರ ಜಾಸ್ತಿನೇ ಇರುತ್ತೆ. ನೋಡಿ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಇದು ಅನ್ಲಿಮಿಟೆಡ್ ಆಗಿ ಹೇಳಿ. ಅವತ್ತಿನ ದಿವಸ 16ನೇ ತಾರೀಕು 8ನೇ ತಿಂಗಳಲ್ಲಿ ಅನ್ಲಿಮಿಟೆಡ್ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ನೀವು ಸುಲಭವಾಗಿ ಹೇಳುವಂಥದ್ದು. ಅನ್ಲಿಮಿಟೆಡ್ ಹೇಳ್ತಾನೆ ಇದ್ರೆ ತುಂಬಾನೇ ಅಭಿವೃದ್ಧಿ ಆಗುತ್ತೆ. ನೆಕ್ಸ್ಟು ಓಂ ಹ್ರೀಂ ಶ್ರೀ ಲಕ್ಷ್ಮೀಭ್ಯೋ ನಮಃ, ಈ ಮಂತ್ರನೂ ಅಷ್ಟೇ ನಿಮಗೆ ತುಂಬಾನೇ ವೈಬ್ರೇಷನ್ಸ್ ತಂದ್ಕೊಡುತ್ತೆ ಜೀವನಗಳಲ್ಲಿ. ಮೂರನೇದು ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಯೇ ಪ್ರಸಿದ್ಧ ಪ್ರಸಿದ್ಧ, ಈ ಮಂತ್ರನೂ ಅಷ್ಟೇ ಅತಿ ಹೆಚ್ಚು ಬಾರಿ ನೀವು ಮಂತ್ರ ಪಠನೆ ಮಾಡ್ತಿದ್ರೆ ನಮಗೆ ಆಯುಸ್ಸು, ಆರೋಗ್ಯ, ನಾನು ಆಗ್ಲೇ ಇದ್ದು ಹೇಳ್ದಂಗೆ ಪ್ರತಿಯೊಂದು ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮಗೆ ಜಾಸ್ತಿ ಸಿಗದೆ ಇದ್ರೂ ಒಂದು ನಿಮ್ಗೆ ಏನು ಸಿಗಬೇಕು, ನಿಮ್ಮ ಕರ್ಮ ಅನುಸಾರವಾಗಿ ಏನು ನಿಮಗೆ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ನಾನು ಅಸ್ಟ್ರಾಲಜರ್ ಆಗಿ ನಿಮ್ಮ ದಶಾಭುಕ್ತಿನೇ ಫೈನಲ್ಲು ಅಂತ ಹೇಳ್ತಾ ಇರ್ತೀನಿ ಪ್ರತಿ ಎಪಿಸೋಡಲ್ಲೂ. ಇದು ಅದಕ್ಕಿಂತ ಮೇಲೆ ಈ ದೇವಿಯ ಆಶೀರ್ವಾದ, ದೇವರುಗಳ ಆಶೀರ್ವಾದ, ನಮ್ಮ ನವಗ್ರಹಗಳಿಂದ ಮೇಲಿರುವಂಥದ್ದು ಇವರು. ನಿಮಗೆ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಸಮಸ್ಯೆಯಲ್ಲಿದ್ರೂ ಇವರ ಅನುಗ್ರಹಕ್ಕೆ ನೀವೇನಾದ್ರು ಪಾತ್ರರಾದ್ರೆ ನಿಮಗೆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಅದಕ್ಕೆ ಹೇಳೋದು ಸದಾಕಾಲ ಮಂತ್ರ ಪಠಣೆ ಮಾಡ್ತಾ ಇರಿ. ಸೊ ನನಗೆ ಎಷ್ಟು ಮಂತ್ರ ಪಠಣೆ ಮಾಡಿದ್ರು ನನ್ನ ಸಮಸ್ಯೆಯಿಂದ ಹೊರಗೆ ಬರಕ್ ಆಗ್ತಿಲ್ಲ ಅಂತ ಹೇಳ್ತಾರೆ. ನೀವು ನಿಮ್ಮ ಕರ್ಮ ಕಳೀತಾ ಇರುತ್ತೆ, ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ. ಮಂತ್ರ ಪಠನೆ ಮಾಡ್ತಾನೆ ಇರಬೇಕು. ನಿಮ್ಗೆ ಕಷ್ಟ ಇದೆಯಾ, ಮಂತ್ರ ಪಠನೆ ಮಾಡಿ. ಸುಖ ಬಂತ ಆಗ್ಲೂ ಮಾಡ್ತಾರೆ. ಯಾಕೆಂದ್ರೆ ಸುಖ ಬಂತು ಅಂತ ಬಿಡಂಗಿಲ್ಲ. ಮಂತ್ರ ಪಠನೆ ಮಾಡ್ತಾನೆ ಇದ್ರೆ ನೀವು ಏನು ನಿಮ್ಮ ಪೂರ್ವ ಕರ್ಮಗಳಿರುತ್ತೆ, ನಿಮಗೆ ಗೊತ್ತಿಲ್ಲದ್ರೆ ಅಂತ ಮಾಡಿರುವಂತ ಕರ್ಮ ಅದು ಕಳೀತಾ ಇರುತ್ತೆ. ಪಾಸಿಟಿವ್ ಎನರ್ಜಿ ಈಗ ಪ್ರೆಸೆಂಟ್ ನಿಮಗೆ ಸಿಗುತ್ತೆ. ನೆಕ್ಸ್ಟು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇದೆಲ್ಲ ಆಯಿತು, ಪೂಜೆ ಆಯಿತು, ನೀವು ದಾನ. ನಿಮ್ಮ ಮನೆಗೆ ಬರ್ತಾರೆ, ಅರ್ಶಿನ ಕುಂಕುಮ ಕೊಟ್ಟೆ ಕೊಡ್ತೀರಾ. ಕೆಲವೊಬ್ರು ಮನೆಗಳಲ್ಲಿ ಬಾಗಿನ ಕೊಡೋ ಪದ್ಧತಿ ಇರುತ್ತೆ, ಬಾಗಿನ ಕೊಡಿ. ಇನ್ನು ಈ ದಿನ ಶುಕ್ರವಾರ ನೀವು ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ನಿಮಗೆ ಯಶಸ್ಸು ಸಿಗಬೇಕು ಜೀವನಗಳಲ್ಲಿ ಅಂದರೆ ಪುಸ್ತಕ ಕೊಡಿ, ಬುಕ್ಸು ಬಡವ್ರಿಗೆ ಕೊಡಿ. ಏನಿದು ಲಕ್ಷ್ಮೀ ಹಬ್ಬದ ದಿವಸ ಪುಸ್ತಕ ಕೊಡಿ ಅಂತ ನೀವು ಕನ್ಫ್ಯೂಸ್ ಆಗಬೇಡಿ. ನೀವು ಸರಸ್ವತಿನ ಕೊಟ್ಟರೆ ಅದು ಲಕ್ಷ್ಮಿಯಾಗಿ ಕನ್ವರ್ಟ್ ಆಗುತ್ತೆ. ನೀವು ಲಕ್ಷ್ಮೀ ಹಬ್ಬದ ದಿವಸ ಸರಸ್ವತಿ ಪುಸ್ತಕನ ಬಡವ್ರಿಗೆ ಕೊಡಿ, ಬಡ ಮಕ್ಕಳಿಗೆ. ಯಾಕಂದ್ರೆ ಪುಸ್ತಕನ ಓದಿ ಓದಿ ಆ ಮಕ್ಕಳು ದೊಡ್ಡವರಾಗಿ ಮತ್ತೆ ದುಡ್ಡನ್ನೇ ಸಂಪಾದನೆ ಮಾಡ್ತಾರೆ. ಇದು ಒಂಥರ ಚೈನ್ ಲಿಂಕ್ ಇದ್ದಂಗೆ, ರೊಟೀನ್. ಲಕ್ಷ್ಮಿಯಿಂದ ಸರಸ್ವತಿ, ಸರಸ್ವತಿಯಿಂದ ಲಕ್ಷ್ಮಿ. ಅವ್ರು ಮತ್ತೆ ಅದೇ ದುಡ್ಡು ಕೊಟ್ಟು ಮತ್ತೆ ಪುಸ್ತಕ ಖರೀದಿ ಮಾಡ್ತಾರೆ, ಮತ್ತೆ ಓದ್ತಾರೆ. ಇದೇ ವಿಚಾರಕ್ಕೆ ಶುಕ್ರವಾರ ದಿವಸ ನೀವು ಅತಿ ಹೆಚ್ಚು ಮಕ್ಕಳಿಗೆ, ಬಡ ಮಕ್ಕಳಿಗೆ ಪುಸ್ತಕ ದಾನ ಮಾಡಿ. ನಿಮಗೆ ನವರಾತ್ರಿಗಳಲ್ಲಿ ಸರಸ್ವತಿ ಹಬ್ಬ ಅಂತ ಬರುತ್ತೆ. ನವರಾತ್ರಿಗಳಲ್ಲಿ ಒಂದು ದಿವಸ ಸರಸ್ವತಿ ಹಬ್ಬ ಅಂತ ಬರುತ್ತೆ. ಅವತ್ತು ಲಕ್ಷ್ಮಿನ ದುಡ್ಡನ್ನ ದಾನ ಮಾಡಿ. ಇದು ನಿಮಗೆ ಗೊತ್ತಿಲ್ಲದೇ ನೀವು ಜೀವನದಲ್ಲೇ ಇಂಪ್ರೂವ್ಮೆಂಟ್ಸ್ ಆಗ್ತೀರಾ. ಇದು ಸೀಕ್ರೆಟ್. ಇದು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಡವರಿಗೆ ಪುಸ್ತಕ ದಾನ ಮಾಡಿ. ಅದು ಅವರು ಓದಿ ದೊಡ್ಡವರಾಗಿ ಆ ಪುಸ್ತಕದಿಂದ ಅವರು, ಈಗ ನಾವೆಲ್ಲ ಬಂದಿರೋದಂಗೆ ಓದಿ ಒಂದು ಕೆಲ್ಸಕ್ಕೆ ಸೇರಿ ಅದರಿಂದ ಸಂಪಾದನೆ ಮಾಡ್ತಾ ಇದೀವಿ. ಅದೇ ರೀತಿ ಬಡ ಮಕ್ಕಳಿಗೆ ಲಕ್ಷ್ಮಿ ಹಬ್ಬದ ದಿನ ಸರಸ್ವತಿಗೆ ನೀವು ಪ್ರಸನ್ನ ಆದ್ರೆ, ಎಲ್ಲಿ ಸರಸ್ವತಿ ಇರ್ತಾರೋ ಅಲ್ಲಿ ಲಕ್ಷ್ಮೀ ತಾಯಿ ಇರ್ತಾರೆ. ಎಲ್ಲಿ ಲಕ್ಷ್ಮೀ ಸರಸ್ವತಿ ಇಬ್ರು ಇರ್ತಾರೋ ಅಲ್ಲಿ ದುರ್ಗಾ ಪರಮೇಶ್ವರಿ ತಾಯಿ ಪಾರ್ವತಿ ಇರ್ತಾರೆ. ಇವ್ರ ಮೂರು ಜೊತೆನೂ ಕನೆಕ್ಟಿವಿಟಿ. ಸರಸ್ವತಿಯಿಂದ ಲಕ್ಷ್ಮೀ ದೇವಿ ಬರ್ತಾರೆ, ಲಕ್ಷ್ಮೀ ದೇವಿಯಿಂದ ಪಾರ್ವತಿ ದೇವಿ ಜೊತೆಯಲ್ಲಿ ಇದ್ದೇ ಇರ್ತಾರೆ. ಇದು ತುಂಬಾನೇ ಸೀಕ್ರೆಟ್ಸು. ನಾವು ಪ್ರತಿ ವರ್ಷನೂ ಮಾಡ್ತೀವಿ, ಪ್ರತಿ ವರ್ಷನೂ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿರ್ತೀವಿ, ಪ್ರತಿ ವರ್ಷನೂ ಆಚರಣೆ ಮಾಡ್ತಿರ್ತೀವಿ. ಫಲ ಸಿಕ್ಕಿಲ್ಲ, ಫಲ ಸಿಕ್ಕಿಲ್ಲ ಅಂತ ಎಷ್ಟೊಂದು ಜನಕ್ಕೆ ಒದ್ದಾಟ. ಏನಕ್ಕೆ ನನಗೆ ಫಲ ಸಿಕ್ಕಿಲ್ವಲ್ಲ ಹೋದ ವರ್ಷ, ಅದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೊರಗು ಇರುತ್ತೆ. ನಾವು ಪ್ರತಿ ವರ್ಷನೂ ಮಾಡ್ತೀವಿ, ಆದ್ರೂ ನಾವು ಏನು ಜೀವನಗಳಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ. ಅಂದ್ರೆ ಈ ರೀತಿ ಸಣ್ಣ ಪುಟ್ಟ ಬಡವ್ರಿಗೆ ದಾನ ಮಾಡೋದ್ರಿಂದ ನಾವು ಜೀವನಗಳಲ್ಲಿ ನಾವು ಈಚೆ ಬರ್ತೀವಿ. ಯಾಕಂದ್ರೆ ನಮ್ಗೆ ಯಾವತ್ತೋ ಒಬ್ರು ಯಾರೋ ದಾನ ಮಾಡಿರ್ತಾರೆ, ಅದರಿಂದ ನಾವು ಇಷ್ಟು ಚೆನ್ನಾಗಿ ಬೆಳೆದಿರ್ತೀವಿ. ಈಗ ನಾವು ಇಂಥ ದಿವಸಗಳಲ್ಲಿ ಈ ರೀತಿ ದಾನ ಮಾಡಿದ್ರೆ ನಾವು ಜೀವನಗಳಲ್ಲಿ ಮುಂದೆ ಬರ್ತೀವಿ. ನಿಧಾನ ಆದ್ರೂ ಚೆನ್ನಾಗಿ ಮುಂದೆ ಬರ್ತೀವಿ. ಯಾವುದೇ ರೀತಿಯ ಮೋಸ ದಗ ಅಂತೂ ನಾವು ಮಾಡಲ್ಲ. ಜೀವನಗಳಲ್ಲಿ ಮುಂದೆ ಬರಬೇಕು ಅಂದ್ರೆ ನಾವು ಈ ರೀತಿ ಸಣ್ಣ ಪುಟ್ಟ ಹಬ್ಬದ ದಿವಸ ದಾನ ಧರ್ಮ ಮಾಡೋದ್ರಿಂದ ತುಂಬಾನೇ ಶ್ರೇಯಸ್ಕರವಾಗಿರುತ್ತೆ. ನೀವು ಪ್ರತಿ ವರ್ಷನೂ ಮಾಡ್ತಾ ಇದ್ದೀರಾ ವರಮಹಾಲಕ್ಷ್ಮಿ ಹಬ್ಬ. ಮುಂದಿನ ವರ್ಷ ನಮಗೆ ಹಬ್ಬಕ್ಕೆ ಬರೋ ಅಷ್ಟರಲ್ಲಿ ನಮಗೆ ಸಿರಿ ಸಂಪತ್ತು, ನಾವು ಏನೀಗ ಇಷ್ಟು ಬರ್ದಿದ್ದೀನಿ, ಯಾವುದಾದ್ರೂ ಒಂದು ಸಂಕಲ್ಪ ನೀವು ಮಾಡಿಕೊಂಡು ಅದು ಹೆಚ್ಚು ನೀವು ಮಂತ್ರ ಪಠನೆ ಮಾಡಲೇಬೇಕಾಗುತ್ತೆ. ಮಿನಿಮಮ್ ಮಕ್ಳ ಕೈಲಿ 108 ಸಲ ಮಂತ್ರ ಪಠನೆ ಮಾಡಿಸಿ, ದೊಡ್ಡವರು ಅನ್ಲಿಮಿಟೆಡ್ ಆಗಿ ಹೇಳಿಸಿ, ದೊಡ್ಡವರು ಅನ್ಲಿಮಿಟೆಡ್ ಆಗಿ ಹೇಳ್ತಾನೆ ಇದ್ರೆ ತುಂಬಾನೇ ಶ್ರೇಯಸ್ಕರವಾಗಿರುತ್ತೆ. 16ನೇ ತಾರೀಕು ಶುಕ್ರವಾರ, ಯಾರು ಈ ಸದವಕಾಶನ ಮಿಸ್ ಮಾಡ್ಕೊಳ್ಬೇಡಿ. ಬೆಳಿಗ್ಗೆನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ನೀವು ಪೂಜೆನೆ ಸ್ಟಾರ್ಟ್ ಮಾಡಿ, ಈ ಟೈಮಿಂಗ್ಸ್ನ ಫಾಲೋ ಮಾಡ್ಕೊಳ್ಳಿ. ಇದಲ್ದೇನೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಬೋದು. ಇದು ಈ ಲಗ್ನ ತುಂಬ ಶ್ರೇಯಸ್ಕರವಾಗಿರುತ್ತೆ. ನಿಮ್ಮ ಜೀವನಗಳಲ್ಲಿ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲ ಸಿಕ್ಕೇ ಸಿಗುತ್ತೆ. ನೀವು ವ್ರತ ಮಾಡೋದ್ರಿಂದ ಖಂಡಿತ ನಿಮ್ಮ ಏನಿದೆ ಸಮಸ್ಯೆ ಅದು ಹೊರಗೆ ಖಂಡಿತ ಬರ್ತೀರಾ. ನಾನು ಹೇಳಿರುವಂಥ ದಾನ ಸ್ವಲ್ಪ ಮಾಡಿ. ಆಮೇಲೆ ಇದ್ರ ಜೊತೆಗೆ ಯಾರು ಬಿಸ್ನೆಸ್ಸಲ್ಲಿ ವೀಕ್ ಆಗಿದ್ದಾರೆ, ಬಿಸ್ನೆಸ್ಸು ಐಡಿಯಾಸ್ನ ಎಷ್ಟೊಂದು ಜನ ಶೇರ್ ಮಾಡ್ಕೊಳ್ಳಲ್ಲ, ಇದು ತುಂಬ ಇಂಪಾರ್ಟೆಂಟು. ಎಷ್ಟೊಂದು ಜನ ಸೀಕ್ರೆಟ್ಸ್ ಇಟ್ಕೊಂಡಿರ್ತಾರೆ ಜೀವನಗಳಲ್ಲಿ, ಅದು ಯಾರಿಗೂ ಹೇಳ್ಕೊಡಲ್ಲ. ಅದು ಅವರ ಬದುಕಿನ ಜೀವನವಾದ ಸೀಕ್ರೆಟ್ಸ್ ಆಗಿರ್ಬೋದು, ಯಾವುದೇ ಒಂದು ಆವಿಷ್ಕರಣ ಸೀಕ್ರೆಟ್ಸ್ ಇರ್ಬೋದು, ಯಾವುದೋ ಒಂದು ಇನ್ವೆನ್ಷನ್ ಸೀಕ್ರೆಟ್ಸ್ ಇರ್ಬೋದು, ಅದು ಇನ್ನೊಬ್ರಿಗೆ ಹೇಳೋದ್ರಿಂದನೇ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಒಂದು ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ಸ್ ಆಗೋಕ್ಕೆ ಅವನಿಗೆ ದುಡ್ಡು ಕೊಡೋದ್ರಿಂದ ಅವ್ನ ಇಂಪ್ರೂವ್ಮೆಂಟ್ಸ್ ಆದ್ರೂ ಈ ಇಂಥ ದಿವಸ ಶುಕ್ರವಾರ ದಿವಸ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್, ಯಾರು ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಆಗ್ತಿಲ್ಲ ಅವ್ರಿಗೆ ಹೆಲ್ಪ್ ಮಾಡೋದ್ರಿಂದನೂ ನಿಮಗೆ ತುಂಬಾನೇ ಲಾಭ ಬರುತ್ತೆ. ಅಂದ್ರೆ ಲಕ್ಷ್ಮೀ ದೇವಿಗೆ ಖುಷಿ ಆಗುತ್ತೆ, ಓ ಇವರು ಇನ್ನೊಬ್ರಿಗೂ ಹೇಳ್ತಾ ಇದ್ದಾನೆ, ಈ ಸಂಪತ್ತು ಇವನು ಒಬ್ಬನೇ ಇಟ್ಕೊಳ್ತಾ ಇಲ್ಲ, ಇವನು ಹಂಚ್ತಾ ಇದ್ದಾನೆ. ಜ್ಞಾನ ಹಂಚಿ ನೀವು, ನಾನು ಹೇಳುವಂಥದ್ದು ಜ್ಞಾನ ಹಂಚಿ, ಸರಸ್ವತಿ ದೇವಿನ ಹಂಚಿ, ದುಡ್ಡಂಚಿ ಅಂತ ಹೇಳಿದ್ರೆ ಏನ್ ಸರ್ ಶುಕ್ರವಾರ ದುಡ್ಡಂಚಿ ಅಂತ ಹೇಳ್ತಾ ಇದ್ದೀರಾ, ಹಬ್ಬದ ದಿವಸ ಯಾರು ಹಂಚ್ತಾರೆ ಶುಕ್ರವಾರ ಅಂತ. ನಾನು ನೀವು ಶುಕ್ರವಾರ ದಿವಸ ದುಡ್ಡು ಹಂಚ್ತಾ ಇದ್ರು ಜ್ಞಾನ ಹಂಚಿ, ಅದು ದುಡ್ಡಾಗಿ ಪರಿವರ್ತನೆ ಮುಂದಿನ ದಿವಸಗಳಲ್ಲಿ ಆಗುತ್ತೆ. ಆಗ ಮತ್ತೆ ಇದೇ ರೀತಿ ರೊಟೀನ್, ಜ್ಞಾನ ಎಲ್ಲೆಲ್ಲಿ ಹೋಗುತ್ತೆ ಅಲ್ಲೆಲ್ಲ ದುಡ್ಡು ಜೊತೆಲೇ ಇರುತ್ತೆ. ಇಷ್ಟು ವರಮಹಾಲಕ್ಷ್ಮಿ ಹಬ್ಬದ ವಿಚಾರ. ಯಾರಿಗಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಅತಿ ಹೆಚ್ಚು ಇನ್ಫಾರ್ಮೇಷನ್ಸ್ ನನ್ನ Vasudeva Astrogold YouTube channel ಕೊಡ್ತಾ ಹೋಗ್ತೀನಿ. Thank you.